ನೀವು ನಿಜವಾಗಿಯೂ ಅಜೇಯರಾಗಲು ಬಯಸುವಿರಾ? ಇದು ಶಕ್ತಿ ಅಥವಾ ಹಣದ ಬಗ್ಗೆ ಅಲ್ಲ. ಎಪಿಕ್ಟೆಟಸ್ ಹೇಳುವಂತೆ, ತನ್ನ ನಿಯಂತ್ರಣದಲ್ಲಿಲ್ಲದ ವಿಷಯಗಳಿಂದ ತೊಂದರೆಗೊಳಗಾಗದವನೇ ನಿಜವಾದ ಅಜೇಯ. ನಿಮ್ಮ ಕಳೆದ ಕೆಟ್ಟ ದಿನವನ್ನು ನೆನಪಿಸಿಕೊಳ್ಳಿ. ಆನ್ಲೈನ್ನಲ್ಲಿ ಯಾರೋ ಮಾಡಿದ ಕೆಟ್ಟ ಕಾಮೆಂಟ್ ಅಥವಾ ಟ್ರಾಫಿಕ್ ಜಾಮ್. ಇಂತಹ ಸಣ್ಣ ವಿಷಯಗಳು ನಮ್ಮ ನೆಮ್ಮದಿಯನ್ನು ಹಾಳುಮಾಡಲು ನಾವು ಬಿಡುತ್ತೇವೆ. ನಾವು ಹೊರಗಿನ ಪ್ರಪಂಚದ ಕೈಗೊಂಬೆಗಳಾಗಿದ್ದೇವೆ. ಇದರ ರಹಸ್ಯ ತರ್ಕಬದ್ಧ ಆಯ್ಕೆ, ರೀಸನ್ ಚಾಯ್ಸ್. ಒಬ್ಬ ವೃತ್ತಿಪರ ಕ್ರೀಡಾಪಟು ಸವಾಲಿನ ಪ್ರಶ್ನೆಗಳನ್ನು ಎದುರಿಸುವಂತೆ ನೀವು ಜೀವನದ ಏಟುಗಳನ್ನು ತಾಳ್ಮೆಯಿಂದ ಎದುರಿಸಬೇಕು. ಪರಿಸ್ಥಿತಿ ಕಠಿಣವಾದಾಗ ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸಬೇಡಿ. ನಿಮ್ಮ ಶಾಂತಿಯ ರಕ್ಷಕರು ನೀವೇ ಆಗಿರಿ. ಇಂದು ನಿಮ್ಮ ನೆಮ್ಮದಿಯನ್ನು ಹಾಳುಮಾಡುವ ಯಾವ ವಿಷಯವನ್ನು ನೀವು ತಡೆಯುತ್ತೀರಿ? ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಪ್ರಚೋದನೆಗಳ ಕೈಗೊಂಬೆಯಾಗುವುದನ್ನು ನಿಲ್ಲಿಸಿ. ಮಾರ್ಕಸ್ ಆರೆಲಿಯಸ್ ಹೇಳಿದಂತೆ, ನಾವು ಸಮ್ಮತಿಯ ಕಲೆಯನ್ನು, ಆರ್ಟ್ ಆಫ್ ಅಸೆಂಟ್, ಕಲಿಯಬೇಕು. ಅಂದರೆ ಪ್ರತಿಯೊಂದು ಆಸೆಗೆ ತಕ್ಷಣ ಪ್ರತಿಕ್ರಿಯಿಸದಿರುವ ಶಕ್ತಿ. ಒಮ್ಮೆ ಯೋಚಿಸಿ, ಒಂದು ನೋಟಿಫಿಕೇಶನ್ ಬರುತ್ತದೆ, ನೀವು ತಕ್ಷಣ ಕ್ಲಿಕ್ ಮಾಡುತ್ತೀರಿ. ಯಾರೋ ದಾರಿ ಅಡ್ಡಗಟ್ಟುತ್ತಾರೆ, ನೀವು ಸಿಟ್ಟಿಗೆಲ್ಲುತ್ತೀರಿ. ಯಾವುದೋ ಆಮಿಷಕ್ಕೆ ಒಳಗಾಗಿ ಅನಗತ್ಯವಾಗಿ ಖರ್ಚು ಮಾಡುತ್ತೀರಿ. ಇಲ್ಲಿ ನಿಯಂತ್ರಣ ನಿಮ್ಮ ಕೈಲಿಲ್ಲ, ನಿಮ್ಮ ಪ್ರಚೋದನೆಗಳ ಕೈಲಿದೆ. ಸ್ಟೋಯಿಕ್ ತತ್ವಜ್ಞಾನಿಗಳು ಪ್ರಚೋದನಾ ಪರೀಕ್ಷೆ ಎಂಬ ತಂತ್ರವನ್ನು ಬಳಸುತ್ತಿದ್ದರು. ಯಾವುದೇ ಕೆಲಸ ಮಾಡುವ ಮೊದಲು ಕೇಳಿಕೊಳ್ಳಿ, ಇದರ ನಿಜವಾದ ಮೌಲ್ಯ ಏನು? ಇದು ನಿಮ್ಮ ನೆಮ್ಮದಿಗೆ ಪೂರಕವಾಗಿಲ್ಲದಿದ್ದರೆ ಅದಕ್ಕೆ ಸಮ್ಮತಿ ನೀಡಬೇಡಿ. ನಿಮ್ಮ ಮನಸ್ಸಿನಲ್ಲಿ ಬರುವ ಪ್ರತಿ ಆಲೋಚನೆಯನ್ನು ನೀವು ಅನುಸರಿಸಬೇಕಿಲ್ಲ. ಇಂದು ನೀವು ಯಾವ ಪ್ರಚೋದನೆಯನ್ನು ನಿರ್ಲಕ್ಷಿಸುತ್ತೀರಿ? ಕಾಮೆಂಟ್ನಲ್ಲಿ ತಿಳಿಸಿ. ನಾಳೆ ನಿಮ್ಮ ಆಸ್ತಿ ಶೂನ್ಯವಾಗಬಹುದು. ಒಂದು ಸಣ್ಣ ಸುಳ್ಳು ನಿಮ್ಮ ಗೌರವವನ್ನು ಹಾಳು ಮಾಡಬಹುದು. ಎಲ್ಲವೂ ಹೋದಾಗ ನಿಮ್ಮಲ್ಲಿ ಉಳಿಯುವುದು ಏನು? ನಾವು ನಮ್ಮ ಬೆಲೆಯನ್ನು ನಮ್ಮ ಕೈಯಲ್ಲಿಲ್ಲದ ವಸ್ತುಗಳ ಮೂಲಕ ಅಳೆಯುತ್ತೇವೆ. ನಮ್ಮ ಕೆಲಸ, ಸಾಮಾಜಿಕ ಮಾಧ್ಯಮದ ಫಾಲೋವರ್ಸ್ ಅಥವಾ ಅದೃಷ್ಟ. ಇವು ಕೈತಪ್ಪಿದಾಗ ನಾವು ಕುಸಿದು ಹೋಗುತ್ತೇವೆ. ಎಪಿಕ್ಟೇಟಸ್ ಹೇಳುತ್ತಾರೆ, ಹೊರಗಿನ ವಿಷಯಗಳನ್ನು ನಂಬಬೇಡಿ. ನಿಮ್ಮ ನಿಜವಾದ ಶಕ್ತಿ ನಿಮ್ಮ ಆಲೋಚನಾ ಸಾಮರ್ಥ್ಯ. ಸನ್ನಿವೇಶಗಳಿಗೆ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದು ಮಾತ್ರ ನಿಮ್ಮ ನಿಜವಾದ ಆಸ್ತಿ. ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಯಾವುದನ್ನು ಕಳೆದುಕೊಳ್ಳಲು ನೀವು ಭಯಪಡುತ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಸೆನೆಕಾ ಹೇಳುತ್ತಾರೆ, ಹಲವರು ಭಯದಿಂದಲೇ ಹಾನಿಗೊಳಗಾಗುತ್ತಾರೆ. ನಾವು ಯಾವುದಕ್ಕೆ ಹೆದರುತ್ತೇವೆಯೋ ಅದೇ ನಮಗೆ ಸಂಭವಿಸುತ್ತದೆ. ನಾವು ಯಾವಾಗಲೂ ಏನಾದರೂ ಕೆಟ್ಟದ್ದಾಗಬಹುದು ಎಂದು ಚಿಂತಿಸುತ್ತೇವೆ. ಯಾರಾದರೂ ನಮ್ಮನ್ನು ತಿರಸ್ಕರಿಸಬಹುದು ಎಂಬ ಭಯದಿಂದ ನಾವು ಅವರಿಂದ ದೂರವಿರುತ್ತೇವೆ. ಅದೇ ಕೊನೆಗೆ ನಮ್ಮ ಒಂಟಿತನಕ್ಕೆ ಕಾರಣವಾಗುತ್ತದೆ. ಇದನ್ನು ಭಯದ ಬಲೆ ಎನ್ನಲಾಗುತ್ತದೆ. ರೋಮನ್ ಚಕ್ರವರ್ತಿ ನೀರೋ ತನಗೆ ದ್ರೋಹವಾಗುತ್ತದೆ ಎಂಬ ಭಯದಿಂದ ತಾನೇ ಎಲ್ಲರಿಗೂ ದ್ರೋಹ ಮಾಡಿದನು. ಇಂದು ನಿಮ್ಮ ಭಯಕ್ಕೆ ಆಹಾರ ಹಾಕುವುದನ್ನು ನಿಲ್ಲಿಸಿ. ನಿಮ್ಮ ಭಯವೇ ಆ ಕಷ್ಟವನ್ನು ನಿಮ್ಮತ್ತ ಸೆಳೆಯುತ್ತದೆ. ನೀವು ಅರಿಯದೆಯೇ ನಿಜವಾಗಿಸುತ್ತಿರುವ ಒಂದು ಭಯ ಯಾವುದು? ಕಾಮೆಂಟ್ ಮಾಡಿ.